ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೃಷ್ಣಾ ನದಿಯ ದಡದ ಮೇಲಿರುವ ಅಥಣಿ ತಾಲೂಕಿನ ಸತ್ತಿ ಗ್ರಾಮ ಅನೇಕ ಮಠ ಮಂದಿರವನ್ನ ಹೊಂದಿ ನಾಡಿನ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಒಂದಾಗಿದೆ. ಗ್ರಾಮದ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಗಮವಾದ ಗ್ರಾಮದ ಬುರಾನ್ ಸಾಹೇಬ್ ಮಹಿಮೆ ಅಪಾರವಾಗಿದ್ದು, ಪ್ರತಿ ವರ್ಷ ಜರುಗುವ ಊರುಸಿಗೆ ಹಿಂದೂಗಳಿಂದೇ ಪ್ರಥಮ ನೈವೇದ್ಯ ಅರ್ಪಿಸಿ ಚಾಲನೆ ನೀಡುತ್ತಾರೆ. ಜೂನ್ 18ರಿಂದ 21ರ ತನಕ 3 ದಿವಸಗಳ ಕಾಲ ಉರುಸ ವಿಜೃಂಭಣೆಯಿಂದ ಜರುಗಗೊಳ್ಳಲಿದ್ದು, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ದೆಹಲಿ ಸಾಮ್ರಾಜ್ಯದ ನಿಜಾಮುದ್ದೀನ್ ಅವರ ಅಳಿಯನೇ ಬುರಾನ್ ಸಾಹೇಬ್ರು. ಪ್ರಸಿದ್ಧ ವ್ಯಕ್ತಿಯಾದ ಸೋದರ ಮಾವ ನಿಜಾಮುದ್ದೀನ್ ಅವರ ಆಜ್ಞೆಯಂತೆ ಬುರಾನ ಸಾಹೇಬ್ರು ಯಾವುದಾದರೂ ನದಿ ದಡದ ಗ್ರಾಮಕ್ಕೆ ಹೋಗಿ ವಾಸ್ತವ್ಯ ಮಾಡುವ ಸಂಕಲ್ಪ ಮಾಡ್ತಾರೆ. ಅವರು ನೂರಾರು ಸಂತರೊಂದಿಗೆ ಸಂಚರಿಸುತ್ತಾ ಕೃಷ್ಣಾ ನದಿಯ ದಡದ ಮೇಲಿರುವ ಸತ್ತಿ ಗ್ರಾಮಕ್ಕೆ ಬರ್ತಾರೆ. ಬುರಾನ ಸಾಹೇಬ್ರು ಹಾಗೂ ಅವರ ಸಂಗಡಿಗರು ಮಾತನಾಡುವ ಭಾಷೆ ಅರ್ಥವಾಗದೆ ಅವರ ಕುರಿತು ಅಪಾರ್ಥ ಮಾಡಿಕೊಂಡು ಅವರಿಗೆ ಅಗೌರವ ತೋರುತ್ತಾರೆ. ಆಗ ಬುರಾನ ಸಾಹೇಬ್ರು ತಮ್ಮ ಮಂತ್ರ ಶಕ್ತಿಯಿಂದ ಅವರ ಹತ್ತಿರ ಇರುವ ಜಲವನ್ನ ಸಿಟ್ಟಿನಿಂದ ಸಿಂಪಡಿಸಿದಾಗ ಸ್ಥಳದಲ್ಲಿ ಇದ್ದ ದನ ಕರುಗಳು ಮೂರ್ಛೆ ಹೋಗುತ್ತೆ. ಗ್ರಾಮದ ಹಿಂದೂ ಮುಸ್ಲಿಂ ಸಮುದಾಯದವರು ಬುರಾನ ಸಾಹೇಬ್ರು ಬಳಿ ಬಂದು ಕ್ಷಮೆ ಕೇಳ್ತಾರೆ. ಆಗ ಬುರಾನ ಸಾಹೇಬ್ರು ತಮ್ಮ ದಿವ್ಯ ಶಕ್ತಿಯಿಂದ ಮೂರ್ಛೆ ಹೋಗಿ ನೆಲಕ್ಕೆ ಬಿದ್ದ ದನ ಕರುಗಳು ಎದ್ದು ಓಡಾಡುವಂತೆ ಮಾಡ್ತಾರೆ. ಈ ಮಹಿಮೆಯನ್ನ ಅರಿತು ಗ್ರಾಮಸ್ಥರು ಸಕ್ಕರೆಯನ್ನ ನೈವೇದ್ಯ ರೂಪದಲ್ಲಿ ಬುರಾನ ಸಾಹೇಬ್ರಿಗೆ ನೀಡುತ್ತಾರೆ. ಆಗ ಸಂತೋಷಗೊಂಡ ಬುರಾನ ಸಾಹೇಬ್ರು, ಪ್ರತಿ ವರ್ಷವೂ ಕೂಡ ನೀವು ನಮಗೆ ನೈವೇದ್ಯ ರೂಪದಲ್ಲಿ ಸಕ್ಕರೆ ನೀಡಬೇಕು, ನಾವು ಇಲ್ಲೇ ವಾಸವಾಗಿರ್ತೀವಿ ಅಂತ ಹೇಳಿ ಮಾಯವಾದ್ರು. ಈ ಐತಿಹಾಸಿಕ ಹಿನ್ನೆಲೆ ಗ್ರಾಮದ ಎಲ್ಲ ಸಮುದಾಯದವರು ಯಾವುದೇ ಹೊಸ ಕಾರ್ಯ ಮಾಡುವಾಗ ಈ ದೇವರಿಗೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಅಂದಿನಿಂದ ಇಂದಿನ ತನಕ ಉರುಸ್ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಪೀರುನಂದೇಶ್ವರ, ಅಥಣಿ, ಬಂಗಾರದ ಗಣಿ ನ್ಯೂಸ್.
ಆಗಿರ್ತಕ್ಕಂಥ ಕುಸ್ತಿಗಳು. ಹಾ, ಹಳಿಗೆ ಮುಂದಾಗಲಿ, ಮುಂದಾಗಲಿ, ಹಳಿ ಮುಂದಾಗಲಿ. ಹಾ, ಹೌದು. ಹಾ, ಹೌದು, ಸರಿಯಾಗಿ. ನಮ್ಮ.
59ವರೆಗೂ.
ಧನ್ಯವಾದಗಳು.
ಬಾರಿಸಿದ ಕವಿಗಳ ನಿಮಗಿದ ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಅವ್ರ ಎದುರಾಳಿಗಳು. ಧನ್ಯವಾದಗಳು. ಕೊಟ್ಟು ಬಿಟ್ಟು ತಡಾಕತ್ತಿ ನೀವು. ಹಾ, ಧನ್ಯವಾದಗಳು. ಜಡಪಣ ಕುಮಾರ್ ಅವರು ಈ ಸಲ. ಹಾ, ಸಂಜೀವ್ ನಾವಿ. ಹಾ, ಪೂಜ್ಯರು ಉದ್ಘಾಟನೆ ಮಾಡಿದರು. ಮೂರ್ಲಕ್ ಮುಂಡಿ ಬಚ್ಚಾ ಕಿ ದೋಸ್ತ್ರೋ ದಿನ್ ಬುರಾಂದಿನಿ ಕಿ ದೋಸ್ತ್ರೋ ದಿನ್. ಜೈ ನಮ ಪಾರ್ವತಿ ಶಿವಾರ ಮಹಾದೇವ್. ಹಾ, ಹೊಳಿಪ ಹೋಗ್ರಿ ಹಣಿಗಾರ, ಒಳಗೋಗ್ರಿ, ಒಳಗೋಗ್ರಿ, ಒಳಗೋಗ್ರಿ. ಕಾಲನ್ ತೆಗೀರಿ, ಕಾಲನ್ ತೆಗೀರಿ. ಒಳಗೆ ಮೈದಾನದಾಗ ರೌಂಡ್ ಆದ್ ಬರ್ರಿ. ಅತ್ಯಂತ ಮೈದಾನ ರಂಗ ಏರ್ತದ. ದಯಮಾಡಿ ಎಲ್ಲರೂ ಕುಸ್ತಿಯನ್ನ ಬಹಳ ಚೆನ್ನಾಗಿ.